ಕಳೆದ ಚುನಾವಣೆಯಲ್ಲಿ ಸ್ವಾರ್ಥ ಸಾಧಿಸಿ ಗೆಲ್ಲಬೇಕು ಎಂಬ ಹುನ್ನಾರದ ಭಾಗವಾಗಿ ಕಾಂಗ್ರೆಸ್ ಸರ್ಕಾರ ಸೇವ್ ನಂದಿನಿ ಅನ್ನೋ ಸುಳ್ಳು ಪ್ರಚಾರ ಮಾಡಿ ಗೆದ್ದ ಮೇಲೆ ತಾನು ಹಿಡಿದಿದ್ದ ನಂದಿನಿ ಬಾಲವನ್ನ ಬಿಟ್ಟು ಆ ವಿಚಾರವನ್ನೇ ಪೂರ್ತಿಯಾಗಿ ಮರೆತು ಬಿಟ್ಟಿದೆ. ಇವತ್ತು ರೈತನ ಹೊಟ್ಟೆಗೆ ಕೂಳಿಲ್ಲ, ಬರಗಾಲದಿಂದ ಹಸುಗಳಿಗೆ ಮೇವಿಲ್ಲ. ಇವೆಲ್ಲದರ ಜೊತೆಗೆ ಹಾಲಿಗೆ ಸರ್ಕಾರ ಏರಿಸಿದ ದರ ರೈತರ ಕೈಗೆ ಸೇರ್ತಾ ಇಲ್ಲ. ರೈತರಿಂದ ಖರೀದಿ ಮಾಡೋ ಹಾಲಿನ ರೇಟನ್ನ ಇಳಿಸಿ ಅವ್ರಿಗೆ ಸಿಗ್ತಾ ಇದ್ದ ಸಬ್ಸಿಡಿಗೂ ಕತ್ರಿ ಹಾಕಿ ಇನ್ನೊಂದ್ ಕಡೆ ಗ್ರಾಹಕರ ಜೇಬಿಗೂ ಹೊರೆ ಹಾಕಿದ್ದೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಇದುವರೆಗಿನ ಸಾಧನೆ. ಇದರಿಂದಾಗಿ ಹೈನು ಉದ್ಯಮವನ್ನೇ ನಂಬಿ ಬದುಕು ಕಟ್ಟಿಕೊಂಡ ಲಕ್ಷಾಂತರ ಹೈನುಗಾರರ ಬದುಕಿಗೆ ಕೈ ಸರ್ಕಾರ ಕೊಳ್ಳಿ ಇಟ್ಟಿದೆ. ಚುನಾವಣೆಗೂ ಮೊದಲು ರಾಜಕೀಯಕ್ಕಾಗಿ ಅಮೂಲ್ ಮತ್ತು ನಂದಿನಿ ನಡುವೆ ಕಾಂಗ್ರೆಸ್ ಉಂಟು ಮಾಡಿದ್ದ ಕೃತಕ ಬಿಕ್ಕಟ್ಟಿನ ಹೊಡೆತವನ್ನ ತಿನ್ಬೇಕಾಗಿ ಬಂದಿರೋದು ನಮ್ಮ ರಾಜ್ಯದ ರೈತರು. ನಂದಿನಿಯನ್ನ ಕಾಂಗ್ರೆಸ್ ರಾಜಕೀಯಕ್ಕಾಗಿ ಬಳಕೆ ಮಾಡಿದ್ರ ಪರಿಣಾಮ ಪೂರ್ತಿ ಕೇರಳದ ಮಾರ್ಕೆಟ್ ಅನ್ನ ಕೆಎಂಎಫ್ ಇವತ್ತು ಕಳ್ಕೊಂಡಿದೆ. ಕೇರಳ ರಾಜ್ಯ ಪ್ರತಿದಿನ ಖರೀದಿಸ್ತಾ ಇದ್ದ ಎರಡು ಲಕ್ಷ ಲೀಟರ್ನಷ್ಟು ಹಾಲು ಕಾಂಗ್ರೆಸ್ನ ರಾಜಕಾರಣದಿಂದ ನಿಂತೇ ಹೋಗಿದೆ. ಜೊತೆಗೆ ಪ್ರತಿ ತಾಲೂಕಲ್ಲೂ ನಂದಿನಿ ಬೂತ್ ತೆರಿಬೇಕು ಅಂತ ಕೇರಳ ಹಾಕೊಂಡಿದ್ದ ಯೋಜನೆನೂ ಕಾಂಗ್ರೆಸ್ ಶುರು ಮಾಡಿದ ರಾಜಕೀಯಕ್ಕೆ ಬಲಿಯಾಗಿದೆ. ಕಾಂಗ್ರೆಸ್ ಮಾತನ್ನ ನಂಬಿ ಮೋಸ ಹೋದ ರೈತರಿಗೆ ಈಗ ಹಾಲಿಗೆ ಹೆಚ್ಚುವರಿಯಾಗಿ ಏಳು ರೂಪಾಯಿ ಸಿಗೋದಿರ್ಲಿ, ಬರ್ತಾ ಇದ್ದ ದುಡ್ಡಿಗೆ ಕತ್ರಿ ಬಿದ್ದಿದೆ. ಇಷ್ಟೆಲ್ಲ ಮಾಡಿರೋದು ಅಲ್ಲದೆ ಹೈನುಗಾರರಿಗೆ ಕೊಡಬೇಕಾಗಿದ್ದ ಏಳ್ನೂರ ನಲವತ್ತು ಕೋಟಿ ರೂಪಾಯಿಗಳನ್ನ ಸಿದ್ದರಾಮಯ್ಯ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಜೊತೆಗೆ ಮಾರುಕಟ್ಟೆಯನ್ನೇ ಕಳ್ಕೊಂಡಿರೋ ಕಾರಣ ಉತ್ಪಾದನೆಯಾದ ಹಾಲನ್ನ ಮಾರಾಟ ಮಾಡಿ ಮುಗಿಸೋದಕ್ಕೂ ಕೆಎಂಎಫ್ ಹೈನುಗಾರರಿಂದಲೇ ಪಡೆದ ಹಣವನ್ನ ಎದುರು ನೋಡುತ್ತದೆಯೇ ವಿನಃ ಸರ್ಕಾರಕ್ಕೆ ನಯಾ ಪೈಸೆ ನಷ್ಟ ಇಲ್ಲ. ವಾರ್ಷಿಕ ಹದಿನಾಲ್ಕು ಸಾವಿರ ಕೋಟಿ ವ್ಯವಹಾರ ನಡೆಸ್ತಿದ್ದ ನಂದಿನಿ ವಹಿವಾಟನ್ನ ಇಪ್ಪತ್ತೈದು ಸಾವಿರ ಕೋಟಿಗೆ ಹೆಚ್ಚಳ ಮಾಡಿದ್ದು ಬಿಜೆಪಿ ಸರ್ಕಾರ. ಆ ಪೈಕಿ ವಾರ್ಷಿಕ ಇಪ್ಪತ್ತು ಸಾವಿರ ಕೋಟಿಗಳು ರೈತರ ಕೈಗೆ ಮತ್ತೆ ಹೋಗ್ತಾ ಇತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲಿಂದ ರೈತರಿಂದ ಖರೀದಿಸಲಾದ ಹಾಲಿಗೆ ಮಾರುಕಟ್ಟೆಯೇ ಇಲ್ಲದೆ ನಿತ್ಯವೂ ಲಕ್ಷಗಟ್ಟಲೆ ಲೀಟರ್ ಮಿಗುತ್ತಿದೆ. ಮಿಕ್ಕ ಹಾಲು ಮಾರಾಟ ಮಾಡೋಕ್ ಹೋದ್ರೆ ಕೆಎಂಎಫ್ಗೆ ಇನ್ನೂ ಹೆಚ್ಚು ನಷ್ಟ ಆಗತ್ತೆ. ಇವನ್ನೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡ್ತಿರೋದು ಯಾಕೆ ಗೊತ್ತಾ? ಇವತ್ತು ಹೈನು ಉದ್ಯಮ ಆಗಿರೋ ಪಶುಸಂಗೋಪನೆಯನ್ನ ಗೋಮಾಂಸದ ಉದ್ಯಮ ಮಾಡೋದೇ ಕಾಂಗ್ರೆಸ್ನ ದೂರದ ಗುರಿ. ಅದಕ್ಕಾಗಿ ಹಾಲು ಉತ್ಪಾದನೆಯೇ ನಷ್ಟದಾಯಕ ಅಂತ ಆಗೋ ಹಾಗೆ ನೋಡ್ಕೊಂಡ್ರೆ ಉಳಿದಿದ್ದೆಲ್ಲ ತಾನಾಗೆ ಆಗತ್ತೆ ಅನ್ನೋದು ಸಿದ್ದರಾಮಯ್ಯನವರು ಹಾಕಿರೋ ಲೆಕ್ಕಾಚಾರ.